ಗೈಸ್, ನಮ್ಮ ನಮ್ಮ ಅಣ್ಣ ಹೋಗಿ ಪಿ ಪಿ ಎಫ್ ಮಾಡ್ಸಿರೋದನ್ನ ಇಸ್ಕೊಂಡ್ ಬಂದಿದ್ದಾನೆ ನಮ್ಮ ಕಾರ್ನ. ನಾಲ್ಕು ದಿನ ಆದ್ಮೇಲೆ ಮನೆಗೆ ಬಂದ್ ನಿಂತಿದೆ. ಆಕ್ಚುಲಿ ನಾಳೆ ಕೊಡ್ತೀನಿ ತಾನೆ ಅಂದಿದ್ದವರು, ಮತ್ತೆ ಇವಾಗ ನೋಡುವ ಏನ್ ಡಿಫ್ರೆನ್ಸ್ ಕಾಣಿಸುತ್ತಾ, ಗೊತ್ತಾಗುತ್ತಾ ಡಿಫ್ರೆನ್ಸ್?
ನಾವಿವಾಗ ಬೇಕು ಅಂತ ಇಸ್ಕೊಂಡು.
ಮತ್ತೆ ಅದೇನೋ ಕೂಲಿಂಗ್ ಬಿಸಿಲು ಒಳಗಡೆ ಬೀಳ್ದಿರೋ ತರನೋ ಏನೋ ಮಾಡ್ಸಿದ್ದಾನಂತೆ. ನಾವಿವಾಗ ಚನ್ನಪಟ್ಟಣಕ್ಕೆ ಹೋಗುತ್ತಿದ್ದೇವೆ ಗಾಯ್ಸ್, ಮಧು ಅವರ ತವ್ರ ಮನೆಗೆ.
ಹೌದು, ಹೋಗ್ತಾ ಇದ್ದೇವೆ.
ಬಾಯ್ ಹೇಳ್ರಪ್ಪ. ಏ ಚೂರು ಅಣ್ಣ
ಇದು
ಒಳಗಡೆ ಕಂಡ್ರೆ ಚೆನ್ನಾಗಿತ್ತು.
ಇದು ಹಾಕಿಲ್ಲ, ಇದು ಟೆಂಟ್ ಇವಾಗ ಹಾಕ್ಬೇಕು ಇಲ್ಲಿಗೆ. ಇದು ಕ್ಲೋಸ್, ಅಲ್ಲೊಂದು ಬರುತ್ತೆ.
ನಂಗ್ ಹಂಗೆ ಇಷ್ಟ.
ಸ್ವಾತಿ, ಹೆಂಗವಾ ನಮ್ ಕಾರು?
ಸೂಪರ್.
ಹಾ, ಚೆನ್ನಾಗೈತಾ ನಿಮ್ಮ ಅಣ್ಣನ ಕಾರು?
ಸೂಪರ್ ಆಗೈತೆ.
ಹಾ, ಫಸ್ಟ್ ಟೈಮ್ ಹತ್ತುತ್ತಾ ಇರೋದು ನಮ್ ಸ್ವಾತಿ. ಏ ಗುಂಡ ಬಾ, ಏನು ತಗೊಳ್ಳಿ ಇದನ್ನ, ಈಸ್ಕೋತಾರೆ. ಹೊಸ ಕಾರು, ಹಳೆ ಕಾರ ಇದು ಅಲ್ಲೇ ಹಾಕು.
ಇದು ನಾನು ಕೇಳಲೇ ಇಲ್ಲ ಗೈಸ್, ಒರ್ಸ್ಕೊಳಕ್ ಕೊಟ್ರು.
ಕೈ ಒರ್ಸ್ಕೊಳಕ್
ಸ್ಪೆಷಲ್ ಟ್ರೀಟ್ಮೆಂಟ್
ಕಾರ್ಗೆ, ಕಾರಿಂದ. Car can change anything.
ಅನ್ಕೊಂಡಿದ್ಯಾ? ಹಂಗವೆಲ್ಲ ಇಲ್ಲ.
ಲೇಗಿ ಅಂದ್ರೆ ನನ್ಗೆ ಏನಪ್ಪ ಬಾರಪ್ಪ ಅಂತ ಮಾತಾಡ್ಸ್ಬೇಕು.
ಹ್ಮ್ ಸರಿ ಕಣೋ.
ಇವಾಗ ನಾವು ಎಳ್ನೀರ್ ಕುಡಿಯಕ್ಕೆ ನಿಲ್ಸಿದ್ವಿ, ಈಗ ಹೊರಡುತ್ತಿದ್ದೇವೆ.
ಹಿಂದೆ ಇಲ್ಲ ರೇಸಿ.
ಇಟ್ಕೊಂಡು ಹಿಂಗೆ ಬೇಕಾಯ್ತದೆ.
ಈಗ ನಾವು ಮನೆಗೆ ಬಂದು ಪಟ್ ಅಂತ ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಲ್ಲೇ ಕರ್ಗ ಎಲ್ಲ ತರದ್, ದೇವರೆಲ್ಲ ತರೋದು ಈ ದೇವಸ್ಥಾನಕ್ಕೇನೆ. ನಮ್ದು ಕಾಲಭೈರವೇಶ್ವರ ಹಾಗೂ ಮಾಸ್ತಮ್ಮ ದೇವ್ರು ತರ್ತಾರೆ. ಸೊ ಹಂಗೆ ಹಾ ನಿಲ್ಸು ದೇವಸ್ಥಾನಕ್ಕೆ ಹೋಗಿದ್ದು, ಹಂಗೆ ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ ಒಂದೊಂದು ವಿಸಿಟ್ ಹಾಕಿ ನಮ್ಮ ಅವ್ವನ್ನ ನೋಡ್ಕೊಂಡು ಊರಿಗೆ ಹೋಗಿದ್ದು ಬರಬೇಕು ಗೈಸ್.
ಇಲ್ಲೇ ನಿಲ್ಸ್ಲಾ?
ಈಗ ಕುಯ್ದು ಈಗ ಕುಯ್ತಾ ಇದೀನಿ, ಎತ್ಕೋತೀನಿ.
Thimmavva, how is the car?
ಕರಿಕಾರ್ ಕರಿಕಾರ್ ನಮ್ದು ಕರಿಕಾರ್, ಇವ್ರದ್ದು ಕರಿಕಾರ್. ಮತ್ತೆ ದೊಡ್ಡದಾಗ ಮಾಡೋದು ಗೊತ್ತಾಯ್ತಾ ಇಲ್ಲ.
ಹಾ, ನಮ್ಮ ತಿಮ್ಮವ್ವನ್ ನೋಡಿ. ಬವ್ವ ಮುಂದಕ್ಕೋಸಿ ಬವ್ವ.
ಯಾಕೋ ಎದುರ್ಕೋತಾದಲ್ಲ ಈ ಕ್ಯಾಮ್ರಾ ಕಾನ್ಶಿಯಸ್ ಎಲ್ಲ ಮರ್ತಿರ್ಬಿಟ್ಟಿದ್ಯಾ ಹೆಂಗೆ? ಮದುವೆ ಟೈಮಲ್ಲೆಲ್ಲ ನೀಟಾಗಿ ಮಾತಾಡ್ತಿದ್ದಲ್ಲ ಹಂಗೆ.
ಬನ್ನಿ ಅಜ್ಜಿ, ಇಲ್ಲಿ ಬನ್ನಿ.
ನಾಚಿಕೆ ಕಣವ ನನ್ಗೆ. ಆ ಸರಿ, ಬಾಯ್ ಬಾಯ್. ಹೊರಡ್ತಾ ಇದ್ದೀವಿ ನಾವು. ಹಾ ಹೋಯ್ತೀವಿ ಮಕ್ಳಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಹೋಗಿದ್ದು ಹೋಯ್ತೀವಿ. ಬಾ ನೀನೆ ಕೆಸಪುರಕ್ಕೆ.
ನಾನು ಮುತ್ತಣ್ಣ ಸ್ಕೂಟಿಲಿ ಹೋಗ್ತಾ ಇದೀವಿ. ಅವರು ಅಲ್ಲಿ ಥಾರಲ್ಲಿ ಬರ್ತಾ ಇದ್ದಾರೆ. ನಾವಿವಾಗ ಮಧು ಅವರ ರಿಲೇಷನ್ ಮನೆಗೆ ಹೋಗ್ತಾ ಇದೀವಿ. ಕಾಣಿಸ್ತಾ ಇಲ್ಲ ಏನುವೆ. ಇದು ಮಧು ಅವ್ರ ಊರು ಗೈಸ್. ಹಿಂಗೈತೆ ನೋಡಿ. ನಾನು ಮುತ್ತಣ್ಣ ಸ್ಕೂಟಿಲಿ ಹೋಗ್ತಾ ಇದೀವಿ. ಏ ಏ ಏ. ಓ, ಇದೇ ಚೇರ್ ಹಾಕಿರೋದು. ನಾವ್ ಎಲ್ಲಿಗ್ ಬಂದಿದೀವಿ? ಪದ್ದು ಅವ್ರ ಮನೆಗ್ ಬಂದಿದೀವಿ.
ಪದ್ದು ಮಿರ ಮಿರ ಮಿಂಚ್ತಾವಳೆ ಹೊಸ ಟಿ ಶರ್ಟ್ ಅಲ್ಲಿ.
ಪಾಪ ಪದ್ದು ಬಿದ್ದವಳಂತೆ ನೋಡು.
ಎಲ್ಲೇ ತೋರ್ಸು. ಎಲ್ಲ
ಅಲ್ಲಿ ಗಾಡಿಯಿಂದ ಇಳಿಬೇಕಾದ್ರೆ ಗಾಡಿಯಿಂದ ಇಳಿದು ಬಿಟ್ಟವಳೆ.
ಅಯ್ಯೋ ಎಂತ ಇದು
ಹಬ್ಬದ ದಿನ ಈ ತರ ಪದ್ದು. ಹಾ
ಕುಣಿತಾಳೆ ತಕ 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 ಅಂತ.
ಗಾಡಿಯಿಂದ ಬಿದ್ದುಬಿಟ್ಟವಳೆ.
ಹಾ
ಇಳಿಬೇ ಇಳಿದು ಇಳಿಬೇಕಾದ್ರೆ ದೆಂಗ್ ಬಿದ್ಲು.
ಶ್ರೀನಿ ಅಲ್ಲ
ಸ್ಕ್ರೀನ್ ಇಲ್ಲೇ ಆಚೆ.
ಪದ್ದಿ, ಮತ್ತೇನ್ ಸಮಾಚಾರ?
ಅವಳು ಹೇರ್ ಸ್ಟೈಲ್ ನೋಡ್ದಾ?
ಏನಿಲ್ಲ. ಎಲ್ಲ ತೋರ್ಸು.
ಸಾಕರ ಬೇಡ.
Wow, super.
ಅಮ್ಮ ಬಚ್ಚಿತು.
ಅಮ್ಮ ಪಚ್ಟು ಬಾ, ಮೈಸೂರಿಗೆ ಹೋಗದ? ಏ ಬರಲ್ವಾ?
ಯಾಕೆ ಏನ್ ಮಾಡಿದ್ರಿ ಮೈಸೂರಿಗೆ ಬಂದಾಗ? ಚೆನ್ನಾಗಿ ತಿನ್ಸಿದೀವಿ ಅದಕ್ಕೆ. ಇನ್ನೆಲ್ಲ ಬ್ಯಾಟಿಂಗ್ ಅಲ್ಲಿ ಬಿಸಿ ಅವ್ರೆ.